ಕೂಸ ಇಲ್ಲಿ ನೀವು ಒಳ್ಳೇದು ಬೆಳೆಸ್ರಿಯಪ್ಪ ಅಂದ್ರೆ ಅಲ್ಲಿ ಅಲ್ಲಿ ಹೋಗಾನ ಪರ್ಬುದಾಗಿ ಅವ ಒಳ್ಳೆ ಕೆಲಸ ಮಾಡ್ತಾನೆ ಸರ. ಹಂಗ ಇದು ಬೀಜ ಬಿ ಏನದ ಒಳ್ಳೆ ಪ್ರಗತಿಲಿಂದ ಮೆಣಸಿಲಾಲಿ ಹಲವಾರು 12 ವೆರೈಟಿಯನ್ನು ಮಾಡ್ಯಾರ ಸರ್. ಇದು ಏನದ ರೀ ಒಳ್ಳೆ ನರ್ಸರಿ ಅದ, ಅದು ನೋಡೋ ಸಲಕ್ಕೆ ಬಂದೀನಿ ಸರ್. ಕಾಸಿಂ ಸಾಬ್ ಸರ್ದಾಪುರ ಅಂತ ಅಮ್ಮಲ್ಗ ಸರ್.
ಓಕೆ ಸರ್, ತುಂಬಾ ಧನ್ಯವಾದಗಳು.
ಓಕೆ, ನಮಸ್ಕಾರ ಸರ್. ನಮಸ್ಕಾರ.
ಸರ್, ನಾವು ಮೆಣಸಿನಕಾಯಲ್ಲಿ 5531 ಮತ್ತು ಇಂಡಮ್ 5 ಅಂತೇಳಿ ಮತ್ತು 2040 48 ಅಂತೇಳಿ ಸಿಜೆಂಟಾ ಕಂಪ್ನಿದು.
ಹಾಂ ಸರ್. ಹಾಂ ಹಾಂ
ಅದು ಬ್ಯಾಡಗಿ ಮತ್ತು ಡಬ್ಬಿ ಬ್ಯಾಡಗಿ.
ಹಾಂ
ಹಾಂ ಸರ್, ಮತ್ತು 11 ಸರ್ಪನ್ 102 ಅಂತೇಳಿ ಡಬ್ಬಿ ಬ್ಯಾಡಗಿ ಅದ ಸರ್, ಅದನ್ನು ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಒಟ್ನಲ್ಲಿ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಆಳಂದ್ ತಾಲೂಕಿನ ಒಂದು ವಿಶೇಷವಾದಂತ ಹೈಟೆಕ್ ನರ್ಸರಿ ಪರಿಚಯ ಮಾಡ್ತಾ ಇದ್ದೀವಿ. ಇಲ್ಲಿ ಹಲವಾರು ತರದ ತರಕಾರಿ ಸಸಿಗಳನ್ನ ತಯಾರು ಮಾಡಿ ರೈತರಿಗೆ ನೀಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾವ ತರ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಯಾಕಂದ್ರೆ ಹೈಟೆಕ್ ನರ್ಸರಿ ಅಂದ್ರೆ ಒಂದು ವಿಶೇಷತೆ ಇರ್ತದೆ, ಅದರಲ್ಲಿ ಉತ್ತಮ ಗುಣಮಟ್ಟದ ಸಸಿಗಳ ತಯಾರಿಕೆ ಆಗ್ತಿರ್ತದೆ. ಅದೆಲ್ಲ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್, ಮೊದಲಿಗೆ ನಿಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ.
ಸರ್, ನಮ್ಮ ಹೆಸರು ಬೀರಲಿಂಗ ವೀರಣ್ಣ ಕಾಚಾಪುರಿ ಅಂತೇಳಿ.
ಹಾ ಸರ್.
ಹಾಂ ಸರ್, ನಾನು SRG ನರ್ಸರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಸರ್, ಈಗ ನರ್ಸರಿ ಚಾಲು ಆಗಿ ಒಂದು 4 ಮಂತ್ಸ್ ಆಯ್ತು ಸರ್.
ಹಾ ಹಾ ನಾಲ್ಕು ತಿಂಗಳಿಂದ ಶುರು ಮಾಡಿರಿ ಸರ್.
ಹಾಂ ಸರ್, ಸ್ಟಾರ್ಟ್ ಮಾಡಿದೆ, ಶುರು ಮಾಡಿದೆ ಸರ್.
ಹಾ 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 ಇಲ್ಲಿ ವಿಶೇಷವಾಗಿ ಜಾಸ್ತಿ ಪ್ರಮಾಣದಲ್ಲಿ ಯಾವ ತರದ ಸಸಿಗಳು ತಯಾರಾಗ್ತಾವ್ರಿ?
ಸರ್, ನಮ್ಮಲ್ಲಿ ವಿಶೇಷವಾಗಿ ಸರ್ ಕಾಯಿಪಲ್ಯ sir, vegetable, all vegetables, tomato, ಮೆಣಸಿನ್ಕಾಯಿ, ಬದನಿ, ಡಬ್ಬು ಮೆಣಸಿನ್ಕಾಯಿ ಮತ್ತು ವಾಟರ್ ಮಿಲನ್, ಮಸ್ಕ್ ಮಿಲನ್, ಕುಂಕುಮರ್, ಸೌತೆಕಾಯಿ, ಆಲ್ ಎಲ್ಲ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಸರ್.
ಹಾ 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 ರೀ. ಹಾ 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 ಸರ್, ನಿಮ್ ನರ್ಸರಿ ಯಾವ ತರ ಇದೆ, ಏನೇನು ಸಿಸ್ಟಮ್ಗಳನ್ನ ಅಳವಡಿಸ್ಕೊಂಡಿದ್ದೀರಿ, ಯಾವ ತರ ಬೀಜಗಳ ಆಯ್ಕೆ ಮಾಡ್ತೀರಿ, ಯಾವ ತರ ಸಸಿಗಳು ತಯಾರಾಗ್ತವೆ, ಒಂದೊಂದಾಗಿ ತೋರಿಸ್ತಾ ಹೋಗಿ ಸರ್.
ಹಾಂ ಸರ್. ಯಾಕಲ್ಲ ಸರ್, ಓಕೆ ಸರ್.
ಹೌದು.
ಸರ್, ಇದು ನಮ್ಮ ನರ್ಸರಿ ಸರ್ ಒಳಗೆ.
ಹಾ ಸರ್.
ಹಾಂ ಸರ್, ಫಸ್ಟ್ ಸರ್ ಇಲ್ಲಿ ಕೋಕೋಪೇಟಲ್ಲಿ ಸ್ವಲ್ಪ ಟ್ರೇ ಐತೆ.
ಸರ್, ಈಗ ಬೀಜಗಳು ಹಾಕ್ಬೇಕಾದ್ರೆ ಏನೇನು ಕೋಕೋಪೀಟಲ್ಲಿ ಏನೇನು ಮಿಕ್ಸ್ ಮಾಡ್ತಿರ್ತೀರಿ ಸರ್?
ಹಾಂ ಸರ್. ಸರ್, ಕೋಕೋಪೀಟದಲ್ಲಿ sir humic acid plus trichoderma pseudomonas.
ಹಾ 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 ಇಷ್ಟನ್ನು ಮಿಕ್ಸ್ ಮಾಡಿ ಆನಂತರ ಬೀಜಗಳನ್ನ ಹಾಕಿ.
ಆ ನಂತರ ಟ್ರೇದಲ್ಲಿ ಹಾಕಿ ಬೀಜ ಹಾಕ್ತೀವಿ ಸರ್.
ಹಾ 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 ಸರ್, ಮುಖ್ಯವಾಗಿ ಬೀಜಗಳ ಆಯ್ಕೆ ಯಾವ ತರ ಮಾಡ್ಕೊಂತೀರಿ?
ಹಾಂ ಸರ್.
ಯಾಕಂದ್ರೆ ನೀವು ಒಂದ್ಸತಿ ನರ್ಸರಿಯಿಂದ ತಯಾರು ಮಾಡಿದ್ಮೇಲೆ ಆ ರೈತರಿಗೆ ಕೊಡ್ಬೇಕಾದ್ರೆ ಅವ್ರ ಹತ್ರ ಉತ್ತಮವಾಗಿ ಬೆಳೆ ಬರ್ಬೇಕು, ಅದರಿಂದ ಉತ್ಪಾದನೆ ಆಗ್ಬೇಕಂದ್ರೆ ಒಳ್ಳೆ ಬೀಜದ ಅವಸರ ಇರ್ತದೆ.
ಹಾಂ ಸರ್. ಹಾಂ ಸರ್.
ನೀವು ಬೀಜಗಳನ್ನ ಯಾವ ತರ ಆಯ್ಕೆ ಮಾಡ್ಕೊಂತೀರಿ, ಯಾವ ಗುಣಮಟ್ಟದ ಬೀಜಗಳಿಂದ ನೀವು ಸಸಿಗಳನ್ನ ತಯಾರು ಮಾಡ್ತೀರಿ ಸರ್?
ಸರ್, ನಾನು ಸೆಲೆಕ್ಟ್ ಮಾಡ್ತಾ ಇದ್ದದ್ದು ಸರ್ ಓನ್ಲಿ ಇಂಟರ್ನ್ಯಾಷನಲ್ ಕಂಪ್ನೀಸ್ದಲ್ಲಿ ಸಿಜೆಂಟ್ ಆಯಿತು, HM gloves company ಆಯಿತು ಸರ್, ಮತ್ತು ಆರ್ಡೋರ್ ಸೀಡ್ಸ್ ಆಯಿತು, ಮತ್ತು ಸೆಮ್ನಿಸ್ ಆಯಿತು.
ಹ್ಮ್ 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 ಹ್ಮ್
ಈ ಟೈಪ್ ನಮ್ಮಲ್ಲಿ ಮಾರ್ಕೆಟ್ದಲ್ಲಿ ನಮ್ಮ ತಾಲೂಕದಲ್ಲಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ವೆರೈಟೀಸ್ ಕ್ಲಿಕ್ ಅದ ಸರ್.
ಹ್ಮ್
ಈಗ ಟೊಮೊಟೊ ಐತಿ, ಮೆಣಸಿನ್ಕಾಯಿ ಐತಿ.
ಈಗ ವೆರೈಟಿನೂ ಚೆನ್ನಾಗಿರ್ಬೇಕ್ರಿ, ಜೊತೆಗೆ ನಮ್ಮ ಏರಿಯಾಕ್ಕೆ ಸೆಟ್ ಆಗ್ಬೇಕು.
ಹಾಂ ಸರ್, ಸೆಟ್ ಆಗ್ಬೇಕು ಸರ್.
ಆ ತರ ಕಂಪ್ನಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ರು.
ಆಯ್ಕೆ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಇಲ್ಲಿ ವಿಶೇಷವಾಗಿ ಯಾವ ಬೆಳೆಗೆ ಜಾಸ್ತಿ ಒತ್ತು ಕೊಡ್ತೀರಿ?
ಹಾಂ
ಯಾವ ಸಸಿಗಳು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀರಿ ಸರ್?
ಸರ್, ನನ್ನ ಬಲ್ಲಿ ಟಮಾಟೊ, ಮೆಣಸಿನಕಾಯಿ, ಬದನಿ, ಕಲ್ಲಂಗಡಿ, ಚೆಂಡು, ಸೌತೆಕಾಯಿ, ಗೋಬಿ, ಪತ್ತಗೋಬಿ, ಫುಲ್ ಗೋಬಿ ನಾನು ಹೆಚ್ಚಿಗೆ ಇದು ಅದ ಸರ್ ನನಗೆ.
ಹಾಂ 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 ಎಲ್ಲನೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀರಿ ಸರ್.
ಜಾಸ್ತಿ ಇದೆ ಸರ್. ಹಾಂ ಸರ್.
ಹಾಂ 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 ಸರ್, ಇಲ್ಲಿ ಬೀಜಗಳು ಹಾಕಿದ ಮೇಲೆ ಮುಂದಿನ ಪ್ರೊಸೆಸ್ ಏನೇನು ಆಗ್ತವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹ್ಞೂ. ಹಾಂ ಸರ್. ಸರ್, ಬೀಜಗಳು ಹಾಕಿದ ಬಳಿಕ ನಾನು ಏನಾಗ್ತದೆ ಸರ್, ಒಂದು 3 days to 4 days sir.
ಹಾಂ,
ನಾನು ಕೂಲಿಂಗ್ದಲ್ಲ ಅಂದ್ರೆ ಹೀಟ್ ಕ್ರಿಯೇಟ್ ಮಾಡ್ತೀನಿ ಸರ್, ಹ್ಯೂಮಿಡಿಟಿ ಕ್ರಿಯೇಟ್ ಮಾಡ್ತೀನಿ ಸರ್.
ಹ್ಯೂಮಿಡಿಟಿ ಕ್ರಿಯೇಟ್ ಮಾಡಿ. ಹಾಂ ಹಾಂ ಹಾಂ
ಟೊಮಾಟೋಕ್ಕೂ 3 ಡೇಸು, ಚಿಲ್ಲಿಗೆ 4 to 5 days, depend upon season wise sir.
ಹಾಂ ಸರ್. ಹಾಂ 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 ಹಾಂ
ಹಾಂ, 3 ಸೀಸನಲ್ಲಿ ಟೈಮ್ ಡಿಫ್ರೆಂಟ್ ಡಿಫ್ರೆಂಟ್ ಸರ್.
ಹಾಂ ಸರ್.
ಈಗ ಜೂನ್ ಟು ಆಗಸ್ಟ್ ಸೆಪ್ಟೆಂಬರ್ ತನಕ 3 to 4 ಡೇಸ್ನಾಗ ಜರ್ಮಿನೇಟ್ ಆಗ್ತದೆ ಸರ್.
ಹಾಂ ಸರ್.
ಅಕ್ಟೋಬರ್ ನಂತರ 5 ಡೇಸ್ 6 ಡೇಸ್ ಹೋಗ್ತದೆ ಸರ್ ಜರ್ಮಿನೇಷನ್.
ಹ್ಞೂ ಹ್ಞೂ ಅದಕ್ಕೆ ಏನು ಮಾಡ್ತೀರಿ ಸರ್ ಹ್ಯೂಮಿಡಿಟಿ ಕೊಡೋಕ್ಕೋಸ್ಕರ?
ಹ್ಯೂಮಿಡಿಟಿ ಅಪ್ಪ ಅಂದ್ರೆ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡ್ತೇವೆ ಸರ್.
ಹಾಂ ಸರ್.
ಹಾಂ ಸರ್.
ಪ್ಯಾಕ್ ಮಾಡಿ ಒಂದೊಂದು ಸೀಸನ್ ಪ್ರಕಾರ 2 ದಿನ, 3 ದಿನ, 4 ದಿನ ಒಂದೊಂದು ಬೀಜದ ಪ್ರಕಾರ ಅದನ್ನ ದಿನಗಳು ಚೇಂಜ್ ಆಗ್ತಾವ್ರಿ.
ಹಾಂ ಸರ್, 3 ದಿವಸ. ಹಾಂ ಸರ್, ಚೇಂಜ್ ಮಾಡ್ತೀವಿ ಸರ್.
ಹಾಂ ಸರ್, ಅದಾದ್ಮೇಲೆ?
ಆದ್ಮೇಲೆ ಅದೇನು ಮಾಡ್ತೀವಿ ಸರ್, ಸೀಡು ಟ್ರೇಸ್ ಎಲ್ಲ ತೆಗೆದು ಹೊರಗೆ ಇಡ್ತೇವೆ ಸರ್. ಈ ಟೈಪ್.
ಹಾಂ ಸರ್. ಇದು ಜರ್ಮಿನೇಷನ್ ಆದ್ಮೇಲೆ ಎಷ್ಟು ದಿನದ ಆಯ್ತು ಸರ್ ಇದು?
ಇದು ಜರ್ಮಿನೇಷನ್ ಆಗಿ 4 ಡೇಸ್ ಆಯ್ತು ಸರ್.
4 ಡೇಸ್.
ಹ್ಞೂ.
ಹಾಂ ಹಾಂ ಈ ಥರ ಡೇ ಬೈ ಡೇ ಚೇಂಜ್ ಮಾಡ್ಕೊಂತ ಹೋಗ್ತೀರಿ ಸರ್.
ಹಾಂ ಸರ್, ಚೇಂಜ್. ಹಾಂ ಸರ್.
ಹಾಂ ಹಾಂ ಸರ್, ಈ ಥರ ಒಂದ್ಸತಿ ಜರ್ಮಿನೇಷನ್ ಆದ್ಮೇಲೆ ನಿಮ್ಮ ನರ್ಸರಿಯಲ್ಲಿ ಎಷ್ಟು ದಿನ ಸಸಿಗಳು ಎಷ್ಟು ದಿನ ಆಗೋವರೆಗೂ ಇಡ್ತೀರಿ?
ಹಾಂ ಸರ್.
ಅದಾದ್ಮೇಲೆ ರೈತರಿಗೆ ಯಾವ ಟೈಮಲ್ಲಿ ಕೊಡ್ತೀರಿ ಸರ್?
ಸರ್, ಟೊಮಾಟೊ ಆದ್ರೆ 20ರಿಂದ 25 ದಿವಸದಲ್ಲಿ ನಾವು ರೈತರಿಗೆ ಕೊಡ್ತೇವೆ ಸರ್.
ಹ್ಞೂ
ಚಿಲ್ಲಿ ಆದ್ರೆ 25ರಿಂದ 30 ದಿವ್ಸಕ್ಕೆ ಕೊಡ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ಆದ್ರೆ 30ರಿಂದ 30ರಿಂದ 35 ದಿವಸ ಕೊಡ್ತೇವೆ ಸರ್.
ಹ್ಞೂ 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 ಸರ್, ಈಗ ನೀವು ಈ ಸಸಿ ಜರ್ಮಿನೇಟ್ ಆದ್ಮೇಲೆ ಮುಂದಿನ ಪ್ರಾಸೆಸ್ ಏನೇನು ನಡೀತದೆ ಸರ್?
ಹಾಂ ಸರ್.
ಈ 25 ಟೊಮೊಟೊ 25 ದಿನದವರೆಗೂ ಈ ಆದ್ಮೇಲೆ ರೈತರಿಗೆ ಕೊಡ್ತೀರಲ್ಲ, ಅಲ್ಲಿವರೆಗೂ ಅದಕ್ಕೆ ಏನು ನಿಗಾ ಮಾಡ್ತೀರಿ, ಯಾವ ಥರ ಟ್ರೀಟ್ ಮಾಡ್ತೀರಿ ಸರ್?
ಹೌದು ಹೌದು ಸರ್. ಇದರಲ್ಲಿ ಏನು ಸ್ವಲ್ಪ ಸ್ವಲ್ಪ ಇನ್ಸೆಕ್ಟ್ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಬರಂಗಿಲ್ಲ ಸರ್.
ಹಾಂ ಸರ್.
ಏನು ಸ್ವಲ್ಪ ಸ್ಟೆಮ್ ರಾಟ್ನಿಂಗ್ ಬರ್ತೈತಿ, ಆ ಟೈಪಿಗೆ ಒಂದು ಸ್ವಲ್ಪ ಒಂದು ಫಂಗಿಸೈಡ್ ಕೊಡ್ತೇವೆ ಸರ್.
ಹ್ಞೂ ಹ್ಞೂ
ಬಾವಿಸ್ಟನ್ ಅಥವಾ ಸಾಪ್ ಯಾವಾಗ ಕೊಟ್ಟಿರ್ತೀವಿ, ಇಲ್ಲಪ್ಪ ಸ್ವಲ್ಪ ಒಂದು ಸ್ವಲ್ಪ ಎಕ್ಸ್ಟ್ರಾ ಒಂದು ಸ್ವಲ್ಪ ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ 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 ಅಷ್ಟಾದ್ಮೇಲೆ ಈ ರೈತರು ತಗೊಂಡೋಗಿ ಡೈರೆಕ್ಟ್ ನಾಟಿ ಮಾಡ್ಬೋದು, ಅದಕ್ಕೆ ಏನಾದ್ರು ಹಾರ್ಡನಿಂಗ್ ಪ್ರೊಸೆಸ್ ಏನಾದ್ರು ಇರ್ತದೆ ಸರ್?
ಇಲ್ಲ ಸರ್, ಇಲ್ಲ ಸರ್, ನಾನು ಹಾರ್ಡಿಂಗ್ ಮಾಡಿ ಕೊಡ್ತೀನಿ ಸರ್. ಅದು ಹಾರ್ಡಿಂಗ್ ಅಂದ್ರೆ ಹೊರಗೆ ಹೋಯ್ತೀನಿ ಸರ್ ನಾನು.
ಹಾಂ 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 ರೀ.
ಹಾಂ,
ಅಲ್ಲಿ ಎಷ್ಟು ದಿನ ಇಟ್ಟಿರ್ತೀರಿ ಸರ್ ಹಾರ್ಡನಿಂಗ್ ಮಾಡೋದು?
ಅಲ್ಲಿ 3 ಡೇಸ್ ಸರ್.
3 ದಿನ ಹಾರ್ಡನಿಂಗ್ ಆದ್ಮೇಲೆ ಆಮೇಲೆ ರೈತರಿಗೆ ಕೊಡ್ತೀರಿ ಸರ್.
ಹಾಂ ಸರ್. ಹಾಂ ಸರ್, ರೈತರಿಗೆ ಕೊಡ್ತೀನಿ ಸರ್.
ಸರ್, ಸದ್ಯಕ್ಕೆ ನಿಮ್ಮ ಹತ್ರ ಯಾವ್ಯಾವ ಸಸಿಗಳು ರೆಡಿ ಇದ್ದಾವೆ ಅದನ್ನು ಸ್ವಲ್ಪ ತೋರಿಸ್ರಿ sir.
ಹಾಂ sir. Yes, okay sir. Sir, ಇದು 5531 ಸಿಜೆಂಟಾ ಕಂಪ್ನಿ ಸರ್, ಮೆಣಸಿನಕಾಯಿ ಸರ್.
ಮೆಣಸಿನ್ಕಾಯಿ ರೀ? ಹಾಂ ಹಾಂ ಹಾಂ
ಇದು ಹಣ್ಣು ಮತ್ತು ಕಗ್ಗು ಎರಡು ಕಡಿತದೆ. ಇದಕ್ಕೇನು ಸರ್ ಕಡ್ಡಿ ಬೇಡಿಗೆ ಅಂತಾರೆ.
ಕಡ್ಡಿ ಬ್ಯಾಡಿಗೆ ಕಾಯಿನೂ ಹಸಿಕಾಯಿ ಬೇಕಂದ್ರೂ ಮಾಡ್ಬೋದು, ಹಣ್ಣುಗಾಯಿನೂ ಮಾಡ್ಬೋದು ರೀ, ಒಣ ಮೆಣಸಿನ್ಕಾಯಿನೂ ಮಾಡ್ಬೋದು.
ಹಣ್ಣನ್ನು ಕಡಿಬೋದು ಸರ್, ಒಣ ಮೆಣಸಿನ ಮಾಡ್ಬೋದು ಸರ್.
ಹಾಂ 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 ಸರ್, ಈಗ ಎಷ್ಟು ದಿನದ ಆತ್ ಸರ್ ಈ ಸಸಿ?
ಸರ್, ಇದು 30 ದಿವ್ಸಿನ ಸಸಿ ಇದೆ ಸರ್, ರೆಡಿ ಅದ ಸರ್.
ಹ್ಞೂ, ಈಗ ರೈತರಿಗೆ ಕೊಡೋಕೆ ರೆಡಿ ಆದ್ರಿ. ಈಗ ಕೊಡ್ಬೇಕಾದ್ರೆ ಏನು ಮಾಡ್ತೀರಿ ಸರ್ ಇಲ್ಲಿ ಪ್ರೊಸೆಸ್?
ಸರ್, ಈಗ ನಾವು ಕೊಡ್ಬೇಕಾದ್ರೆ ಈಗ ಏನು ಗ್ಯಾಪ್ ಫಿಲ್ಲಿಂಗ್ ಮಾಡ್ತಾ ಇದ್ದಾರೆ ಸರ್ ಎಲ್ಲ ನಮ್ಮದು ವರ್ಕರ್ಸ್ ಗ್ರೇಡಿಂಗ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಗ್ರೇಡಿಂಗ್ ಮಾಡ್ತಾರೆ, ಅದರಲ್ಲಿ ಸರಿ ಇಲ್ದು ತೆಗೆದು ಸರಿಯಾಗಿರೋ ಒಂದೇ ಸೈಜ್ ಇರೋ ಈ ಥರ.
ಹಾಂ ಸರ್, ಯೂನಿಫಾರ್ಮಿಟಿ ಮಾಡ್ಕೊಡ್ಲತ್ತಾರೆ ಸರ್.
ಹಾಂ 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 ಇದನ್ನ ನೇರವಾಗಿ ರೈತರು ನಾಟಿ ಮಾಡ್ಬೋದ್ರಿ.
ಹಾಂ ಸರ್. ನಾಟಿ ಮಾಡ್ಬೋದು ಸರ್.
ಸರ್, ಈ ಸಸಿ ಹಚ್ಬೇಕಾದ್ರೆ ಇದಕ್ಕೂ ಕುಡಿ ಚೂಟ್ಬೇಕಾಗ್ತದೇನ್ರಿ?
ಈಗಿಲ್ಲ ಸರ್, ಸ್ಟಾರ್ಟಿಂಗ್ದಾಗ ಇಲ್ಲ ಸರ್.
ಹಾಂ
ಹಚ್ಚದ್ದು ಒಂದು 15 ಡೇಸ್ ನಂತರ ಕುಡಿ ಚೂಟ್ಬೋದು ಸರ್.
ಹಾಂ ಹಾಂ ಚೂಟಿದ ಮೇಲೆ ಇನ್ನೂ ಜಾಸ್ತಿ ಬ್ರಾಂಚಸ್ ಬರುತ್ತೆ.
ಜಾಸ್ತಿ ಕೌಲುಗಳು ಬ್ರಾಂಚಸ್ ಬರ್ತದೆ ಸರ್.
ಹಾಂ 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 ಮೆಣಸಿನ್ಕಾಯಿ ಪ್ರತಿಯೊಂದು ಸಸಿಯಲ್ಲೂ ಚೂಟ್ಬೋದಾ?
ಹಾಂ ಸರ್.
ಕೆಲವೊಂದು ವೆರೈಟಿ ಚೂಟ್ಬಾರ್ದು, ಕೆಲವೊಂದು ವೆರೈಟಿ ಚೂಟ್ಬೇಕಂತ ಏನಾದ್ರು ಇದೆ ಸರ್?
ಹಾಗೇನಿಲ್ಲ ಸರ್, ಎಲ್ಲ ಮಾಡ್ಬೋದು.
ಈ ಪ್ರತಿಯೊಂದು ಮೆಣಸಿನ್ಕಾಯಿ ಸಸಿ ನಾಟಿ ಮಾಡಿದ್ಮೇಲೂ ನಾಟಿ ಮಾಡಿದ 15 ದಿನ ಬಿಟ್ಟು ಕುಡಿ ಚೂಟಿದ್ರೆ ಒಳ್ಳೆ ಬ್ರಾಂಚಸ್ ಬರ್ತದೆ, ಇಳುವರಿ ಚೆನ್ನಾಗಿ ಬರ್ತದೆ.
ಒಂದು ಒಳ್ಳೆ ಇಳುವರಿ ಬರ್ತದೆ ಸರ್. ಹೌದು ಸರ್.
ಹಾಂ ಹಾಂ ಈ ಮೆಣಸಿನ್ಕಾಯಿ ಅಲ್ಲದೆ ಮತ್ತೇನಿದೆ ಇದಾವೆ ತೋರಿಸಿ ಸರ್.
ಮೆಣಸಿನ್ಕಾಯಿ, ಫುಲ್ ಗೋಬಿ ಅದ ಸರ್. ಸರ್, ಇದು ಹೂ ಗೋಬಿ ಅದ ಸರ್. ಇದು ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಇದು ರೈತರ ಬುಕ್ಕಿಂಗ್ ಐತ್ರಿ.
ಹ್ಞೂ ಹ್ಞೂ
ನಾವೀಗೆಲ್ಲ ಸೀಡ್ಲಿಂಗ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ ನಾವು ಈಗ ಸದ್ಯ.
ಎಷ್ಟು ದಿನದ ಸರ್ ಇದು?
ಸರ್, ಇದು 20 ದಿವಸದಿಂದ ಅದ ಸರ್ ಸೀಡ್ಲಿಂಗ್.
20 ದಿವಸ. ಈಗ ನಾಟಿ ಮಾಡಕ್ಕೆ ರೆಡಿ ಆದ್ರಿ.
ರೆಡಿ ಆಯ್ತು ಸರ್.
ಹಾಂ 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 ಸರ್, ಇದು ಏನು ರೇಟಿಗೆ ಕೊಡ್ತೀರಿ ಸರ್ ರೈತರಿಗೆ?
ಹಾಂ ಸರ್. ಇದು 75 ಪೈಸಾ ಕೊಡ್ಲತ್ತೇವೆ ಸರ್.
75 ಪೈಸಾ.
ಹಾಂ ಸರ್.
ಅದು ಚಿಲ್ಲಿ ಸರ್?
ಚಿಲ್ಲಿ 1 ರೂಪಾಯಿ 20 ಪೈಸಾ ಕೊಡ್ಲತ್ತೇವೆ ಸರ್.
1 ರೂಪಾಯಿ 20 ಪೈಸಾ.
ಹಾಂ ಸರ್.
Okay sir.
ಹಾಂ ಸರ್. ಇದು ಬದ್ನಿಕಾಯಿ ಸರ್, ಬ್ರಿಂಜಾಲ್ ಸರ್.
ಬದನೆ ಯಾವ ವೆರೈಟಿ ಸರ್ ಇದು?
ಇದು ಪಂಚಗಂಗಾ ಗೌರವ್ ಅಂತೇಳಿ ಸರ್.
ಪಂಚಗಂಗಾ ಗೌರವ್.
ಹಾಂ ಸರ್.
ಇದ್ರದ್ದು ಏನು ವಿಶೇಷ ಸರ್?
ಸರ್, ಇದು ಮುಳ್ಳು ಬದನಿ ಸರ್.
ಹಾಂ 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 ಹಾಂ
ಇದು ಅಡಗೈ ಮಾಡ್ಲಿಕ್ಕ ಸರ್. ಇದು ಹಸಿರು ಬದ್ನಿ, ಜವಾರಿ ಬದ್ನಿ ಅಂತಾರೆ ಸರ್ ಇದು.
ಹಾಂ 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 ಇದು ಏನು ರೇಟಲ್ಲಿ ಕೊಡ್ತೀರಿ ಸರ್?
ಹಾಂ ಸರ್. ಸರ್, ಇದು 1 ರೂಪಾಯಿ ಕೊಡ್ತಾ ಇದ್ದೇವೆ ಸರ್.
1 ರೂಪಾಯಿಗೆ.
ಹಾಂ ಸರ್.
ಹ್ಞೂ ಹ್ಞೂ ಇದನ್ನು ಭಾಳ ಬೇಡಿಕೆ ಆದ್ರಿ.
ಹಾಂ ಸರ್, ಇದು ಈಗ ಸದ್ಯ ನಮ್ಮ ಗುಲ್ಬರ್ಗ ಸರೌಂಡಿಂಗ್ ಸರ್ ಎಲ್ಲ ಭಾಳ ಬೇಡಿಕೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನಮ್ಮ ಗುಲ್ಬರ್ಗ ಏರಿಯಾ ಅಲ್ಲದೆ ಬೇರೆ ರೈತರು ಯಾರಾದರೂ ಕೇಳಿದ್ರು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ sir?
Sir, all over ಕರ್ನಾಟಕದಲ್ಲಿ ಎಲ್ಲಿ ಬೇಡೋರ್ನು ನಾ ಕೊಟ್ಟು ಕಳಿಸ್ತೇನೆ sir.
Okay sir.
Okay sir, ನಮ್ಮಲ್ಲಿ ಬದನಿದಲ್ಲಿ ಹಲವಾರು ಥರ ವೆರೈಟೀಸ್ ಅವ ಸರ್.
ಹಾಂ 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 ಸರ್.
ಒಂದು ಮೈಕೋ 11 ನಂಬರು ಮತ್ತು Lalitha East West Lalitha 11 number ಅಂತೇಳಿ, ಮತ್ತು ಮೈಕೋದಲ್ಲಿ ಸೂಪರ್ 10 ಅಂತೇಳಿ ಬರ್ತದೆ ಸರ್.
ಹಾಂ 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 ಹಾಂ
ಪಂಚಗಂಗಾದಲ್ಲಿ ಗೌರವ್ ಮತ್ತು ಸೂಪರ್ ಗೌರವ್ ಮತ್ತು ಎರಡು ವೆರೈಟಿ ಸರ್.
ಹಾಂ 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 ಅದರಲ್ಲಿ ಎರಡು ವೆರೈಟಿ ಅದ. ಹಾಂ ಹಾಂ
ಮತ್ತು ಇಂಡೋ ಅಮೆರಿಕದಲ್ಲಿ ಓನ್ಲಿ ಬಗರ್ ಮುಳ್ಳಿದೆ ಸರ್, ಮುಳ್ಳು ಇಲ್ಲಾದ ವೆರೈಟಿ ಇಂಡೋ ಅಮೆರಿಕನ್.
ಹಾಂ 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 ಹಾಂ
ಇಷ್ಟು ನಮ್ಮಲ್ಲಿ ಒಂದು 5 ವೆರೈಟೀಸ್ ಅವ ಸರ್.
ಹಾಂ ಹಾಂ ಅದರಲ್ಲಿ ರೇಟಲ್ಲಿ ಡಿಫ್ರೆನ್ಸ್ ಅದೇನು ಸರ್?
ಹಾಂ ಸರ್, ರೇಟಲ್ಲಿ ಡಿಫ್ರೆನ್ಸ್ ಅದ ಸರ್.
ಹಾಂ ಹಾಂ ಹಾಂ
80 ಪೈಸಾ, 90 ಪೈಸಾ, 1 ರೂಪಾಯಿ ಸರ್.
1 ರೂಪಾಯಿ.
ಹಾಂ ಸರ್.
ಓ, ಅದ್ರ ವೆರೈಟಿ ಮೇಲೆ ರೇಟ್ ರೀ.
ವೆರೈಟಿ ಮ್ಯಾಗ ರೇಟ್ ಸರ್.
ಹಾಂ ಹಾಂ ಹಾಂ
ಹಾಂ, ಮೈಕೋ 11 ನಂಬರು ಲಲಿತಾ 80 ಪೈಸಾ ಅದ ಸರ್.
ಹಾಂ ಸರ್.
ಮತ್ತು ಪಂಚಗಂಗಾ ಗೌರವ ಮತ್ತು ಸೂಪರ್ ಗೌರವ ಅಲ್ಲಿ 90 ಪೈಸಾ, 1 ರೂಪಾಯಿ ಸರ್.
1 ರೂಪಾಯಿ.
ಹಾಂ ಸರ್.
Okay sir. Sir, ಚೆಂಡು ಹೂವಿನಲ್ಲಿ ಎಷ್ಟು ವೆರೈಟಿ ಸಸಿಗಳನ್ನು ತಯಾರು ಮಾಡ್ತೀರಿ? ಅದ್ರ ದರ ಯಾವ ರೀತಿ ಇದೆ? ನಿಂಬಲ್ಲಿ ಯಾವ ಜಾಸ್ತಿ ಬೇಡಿಕೆ ಇದಾವೆ ಸರ್?
ಸರ್, ಚೆಂಡುದಲ್ಲಿ ಕೆಂಪು ಮತ್ತು ಹಳದಿ ಎರಡು ವೆರೈಟೀಸ್ ಸರ್.
ಹಾಂ ಹಾಂ ಹಾಂ
ಅದರಲ್ಲಿ ಡಿಪೆಂಡ್ ಅಪಾನ್ ಕಂಪ್ನಿ ಅಲ್ಲ ಸರ್. ಇಂಡೋಸ್ದು ಒಂದು ಇದು ಐತೆ ಸರ್, ಡಾಮಿನೆಂಟ್ ಐತಿ.
ಹಾಂ
ಅದರಲ್ಲಿ ಆರ್ಡರ್ ಸೀಡ್ಸ್ ಐತೆ ಸರ್.
ಹಾಂ
ಮತ್ತು ಹಲವಾರು ಕಂಪ್ನೀಸ್ ಅವ ಸರ್ ಇಲ್ಲಿ.
ಹಾಂ ಹಾಂ ಹಾಂ
ನಾವು ಹೆಚ್ಚಿಗೆ ಯೂಸ್ ಮಾಡೋದು ಇಂಡೋಸ್ದು ಪಿತಾಂಬರು ಮತ್ತು ಅಷ್ಟಗಂಧ, ಮತ್ತು ಆರ್ಡೋರ್ದಲ್ಲಿ ಡ್ರೀಮ್ ಎಲ್ಲೋ ಮತ್ತು ಪುಷ್ಪ ಎಲ್ಲೋ ಅಂತೇಳಿ ಎರಡು ವೆರೈಟೀಸ್ ಅವ ಸರ್.
ಹಾಂ ಸರ್. ಹಾಂ ಹ್ಞೂ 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 ಸರ್, ಏನೇನು ಪ್ರೈಸಲ್ಲಿ ಇದಾವೆ ಸರ್ ಚೆಂಡು ಹೂ ಸಸಿಗಳು?
ಸರ್, ಚೆಂಡುದಲ್ಲಿ 2 ರೂಪಾಯಿ 60 ಪೈಸಾ, 2 ರೂಪಾಯಿ 80 ಪೈಸಾ ಕೊಡ್ತಾ ಇದ್ದೀವಿ ಸರ್.
ಹ್ಞೂ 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 ವೆರೈಟಿ ಮೇಲೆ ರೇಟ್ಗಳು ಸರ್.
ವೆರೈಟಿ ಮ್ಯಾಗ ರೇಟ್ ಕೊಡ್ತಾ ಇದ್ದೀವಿ ಸರ್.
ಓಕೆ ಸರ್, ಇದು ಎಷ್ಟು ದಿನ ಸಸಿ ಇರ್ತದೆ ಸರ್?
ಸರ್, ಇದು 25ರಿಂದ 30 ದಿವಸ ಸರ್.
30 ದಿವಸ ಸಸಿ ಇರ್ತದೆ.
ಹಾಂ sir.
Okay sir, 5531 ಮೆಣಸಿನ್ಕಾಯಿ ಸಸಿಗಳಲ್ಲದೆ ಮತ್ತೆ ಯಾವ್ಯಾವ ಸಸಿಗಳನ್ನ ತಯಾರು ಮಾಡ್ತೀರಿ ಸರ್?
ಸರ್, ನಾವು ಮೆಣಸಿನಕಾಯಲ್ಲಿ 5531 ಮತ್ತು ಇಂಡಮ್ 5 ಅಂತೇಳಿ ಮತ್ತು 2040 48 ಅಂತೇಳಿ ಸಿಜೆಂಟಾ ಕಂಪ್ನಿದು, ಅದು ಬ್ಯಾಡಗಿ ಮತ್ತು ಡಬ್ಬಿ ಬ್ಯಾಡಗಿ.
ಹಾಂ ಸರ್. ಹಾಂ ಹಾಂ ಹಾಂ
ಹಾಂ ಸರ್. ಮತ್ತು 11 ಸರ್ಪನ್ 102 ಅಂತೇಳಿ ಡಬ್ಬಿ ಬ್ಯಾಡಗಿ ಅದ ಸರ್, ಅದನ್ನು ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಒಟ್ಟಿನಲ್ಲಿ ಎಲ್ಲ ಥರದ ವೆರೈಟಿಗಳು ನಿಮ್ಮ ಹತ್ರ ಸಿಗ್ತಾವ್ರಿ.
ಹಾಂ ಸರ್. ಹಾಂ ಸರ್.
ಹ್ಞೂ ಹ್ಞೂ ಇವು ಏನೇನು ಪ್ರೈಸಲ್ಲಿ ಇದಾವೆ ಸರ್?
ಹ್ಞೂ ಸರ್, ಮೆಣಸಿನ್ಕಾಯಲ್ಲಿ 5531 1 ರೂಪಾಯಿ 20 ಪೈಸೆ ಕೊಡ್ಲತ್ತೀವಿ ಸರ್.
ಹಾಂ ರೀ.
ಮತ್ತು ಇಂಡಮ್ 5 1 ರೂಪಾಯಿ 20 ಪೈಸೆ ಕೊಡ್ಲತ್ತೀವಿ ಸರ್. ಸಿಜೆಂಟಾ ಕಂಪ್ನಿ ಡಬ್ಬಿ ಬ್ಯಾಡಗಿ 2043 1 ರೂಪಾಯಿ 30 ಪೈಸೆ ಕೊಡ್ಲತ್ತೀವಿ ಸರ್. ಸರ್ಪನ್ 102 1 ರೂಪಾಯಿ 30 ಪೈಸೆ ಕೊಡ್ಲತ್ತೀವಿ ಸರ್.
ಹ್ಞೂ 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 ಸರ್, ಈಗ ಸಸಿ ಬೇಕಂದವ್ರಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಯಾವ ಥರ ಮಾಡ್ತೀರಿ ಸರ್?
ಸರ್, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ನಮ್ಮದು ಗಾಡಿ ಅದ ಸರ್, ನಾವು ಕೊಟ್ಟು ಕಳಿಸ್ತೇವೆ ಸರ್.
ನೀವೇ ಅವ್ರಿಗೆ ಹೊಲಕ್ಕೆ ಕಳಿಸುವ ವ್ಯವಸ್ಥೆ ಮಾಡ್ತೀರಿ ಸರ್?
ಹಾಂ, ಕಳಿಸ್ತೇವೆ ವಿತ್ ಟ್ರಾನ್ಸ್ಪೋರ್ಟ್ ಸರ್ ನಮ್ಮದು.
ಹಾಂ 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 ಸರ್, ಟೊಮೊಟೊ ಸಸಿಗಳಲ್ಲಿ ಯಾವ್ಯಾವ ವೆರೈಟಿ ಇದಾವೆ, ಇದ್ರದ್ದು ಏನು ವಿಶೇಷತೆ ಇದೆ, ನಿಮ್ಮ ಕಡೆ ಯಾವುದು ಜಾಸ್ತಿ ಬೇಡಿಕೆ ಇದೆ ಮತ್ತು ಏನೇನು ದರದಲ್ಲಿ ಇವುಗಳನ್ನ ಕೊಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಹಾಂ ಸರ್. ಹಾಂ ಸರ್. ಸರ್, ನಮ್ಮ ಟೊಮಾಟೋದಲ್ಲಿ ಜವಾರಿ ಮತ್ತು ಎಂಡಮ್ ಅಂದ್ರೆ ಎಗ್ ಶೇಪು ಮತ್ತು ರೌಂಡ್ ಶೇಪು ಟೊಮಾಟೊ ಬರ್ತೈತಿ.
ಹಾಂ ಹಾಂ ಹಾಂ
ರೌಂಡ್ ಶೇಪದಲ್ಲಿ ಸಮ್ನಿಸ್ದು 8323 ಮತ್ತು 440 ಮತ್ತು ಸಾವು ಟೊಮಾಟೊ ಸಿಜೆಂಟಾ ಕಂಪ್ನಿದು ನಾರ್ಮಲ್ ಆಗಿ ನಮ್ಮಲ್ಲಿ ಈ ಟೈಪ್ ನಡ್ತಾ ಇದೆ ಸರ್.
ಹಾಂ ಸರ್. ಹಾಂ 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 ಹಾಂ
ಎಗ್ ಶೇಪಲ್ಲಿ HM gloves ಕಂಪ್ನಿದು ಯೋಗಿ 35, ಸಿಜೆಂಟಾದು ಮೇಘದೂತ್ ಅಂತ 2043 ಮತ್ತು ಸರ್ <clears throat> ಸೆಮ್ನಿಸ್ದಲ್ಲಿ ವಿರಾಂಗ್ ಅಂತೇಳಿ ಬರ್ತದೆ ಸರ್.
ಹಾಂ ಸರ್. ಹ್ಞೂ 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 ಹ್ಞೂ
ಆರ್ಯಮನ್ ಅಂತ ಬರ್ತಾ ಇದೆ ರೀ.
ಹ್ಞೂ ಹ್ಞೂ
ಈಗ ಸದ್ಯ ನಮ್ದು ರೀಸೆಂಟ್ಲಿ ನಡೆದ ಸರ್.
ಇಲ್ಲಿ ಜಾಸ್ತಿ ಬೇಡಿಕೆ ಇರೋದು ಯಾವ್ದು ಸರ್?
ಜಾಸ್ತಿ ಬೇಡಿಕೆದು ಯೋಗಿ 35 ಸರ್, 8323 ಮತ್ತು ವಿರಾಂಗ್, ಆರ್ಯಮನ್.
ಹ್ಞೂ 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 ಸರ್, ಏನೇನು ಪ್ರೈಸ್ ಇದಾವೆ ಸರ್ ಇವು?
ಹಾಂ ಸರ್. ಸರ್, ನಮ್ಮಲ್ಲಿ ವಿರಾಂಗು, ಸಾಹು ಇವೇನ ಸರ್ 1 ರೂಪಾಯಿ 20 ಪೈಸೆ ಕೊಡ್ತಾ ಇದ್ದೇವೆ ಸರ್.
ಹ್ಞೂ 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 ಓಕೆ,
8323 1 ರೂಪೀಸ್ ಕೊಡ್ತಾ ಇದ್ದೇವೆ sir.
1 ರೂಪಾಯಿ.
With delivery sir, up to 50 kilometre surrounding sir.
ಹ್ಞೂ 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 ಸರ್, ಇವ್ಯಾವ ಸಸಿಗಳು ಸರ್?
ಸರ್, ಇದು ಕಲ್ಲಂಗಡಿ ರೀ ಸರ್.
ಸರ್, ಮಳೆಗಾಲದಲ್ಲೂ ಕಲ್ಲಂಗಡಿ ಸಸಿ ಆರ್ಡ್ರ್ ಅವ್ರಿ ನಿಮ್ಗೆ?
ಸರ್, ನಮ್ದು ಇಲ್ಲಿ ನಿಯರೆಸ್ಟ್ ಮಹಾರಾಷ್ಟ್ರ ಬಾರ್ಡರ್ ಸರ್ ನಮ್ದು.
ಹಾಂ ಹಾಂ ಹಾಂ
ಅದ್ರ ಲೆಕ್ಕ ಕೊತ್ತಲಿ ಈ ಕಡೆ ಏನದಲ್ಲ ಸರ್, ನಳದುರ್ಗ ಸೈಡು ಈ ಸಲ ಎಲ್ಲ ಫಾರ್ಮರ್ಸ್ ನಮ್ಮಲ್ಲಿ ಬರ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಮಳೆಗಾಲದಲ್ಲೂ ಕಲ್ಲಂಗಡಿ ಬೆಳಿತಾರೆ ಸರ್?
ಹಾಂ, ಮಳೆಗಾಲದಲ್ಲೂ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಮತ್ತೆ ಬಿಟ್ರೆ ಆಂಧ್ರನೂ ಸ್ವಲ್ಪ ನಮ್ಮಲ್ಲಿ ಕನೆಕ್ಟ್ ಬರ್ತದೆ ಸರ್. ಈ ಕಡೆ ಗುರ್ಮಿಟ್ಕಲ್ಲು ಆ ಕಡೆ ಇದು ಸೇಡಮ್ ಸೈಡ್, ಆ ಸೈಡ್ನು ಬರ್ತದೆ ಸರ್.
ಹಾಂ ಆ ಕಡೆಯಿಂದನೂ ಆರ್ಡ್ರ್ ಅವ್ರಿ. ಕಲ್ಲಂಗಡಿಲಿ ಯಾವ್ಯಾವ ವೆರೈಟಿ ಸಸಿಗಳು ಮಾಡ್ತೀರಿ ಸರ್?
ಸರ್, ನಮ್ಮಲ್ಲಿ ಮೆಲೋಡಿ ಮತ್ತು ಶುಗರ್ ಕ್ಯೂನ್, ಸಿಂಬಾ ಮತ್ತು ಸಮೃದ್ಧಿ ಸೀಡ್ಸ್ ಅದು ದರ್ಶ ಅಂತೇಳಿ ಬರ್ತದೆ ಸರ್.
ಹಾಂ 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 ಯಾವ ಜಾಸ್ತಿ ಬೇಡಿಕೆ ಆದ ಸರ್ ಕಲ್ಲಂಗಡಿ ಸಸಿ?
ಹಾಂ ಸರ್, ಹಲವಾರು ಸರ್. ಮೆಲೋಡಿ ಮತ್ತು ಸಿಂಬಾ ಸರ್, ಶುಗರ್ ಕ್ಯೂನ್ ಮತ್ತು ಮ್ಯಾಕ್ಸು ಹೆಚ್ಚಿಗೆ ಬೇಡಿಕೆ ನಮ್ಮಲ್ಲಿ ಇದೆ ಸರ್.
ಹ್ಞೂ ಹ್ಞೂ ಜಾಸ್ತಿ. ಹ್ಞೂ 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 ಏನೇನು ರೇಟಿಗೆ ಕೊಡ್ತೀರಿ ಸರ್ ಇವು ಕಲ್ಲಂಗಡಿ ಸಸಿಗಳು?
ಕಲ್ಲಂಗಡಿ ಸರ್ 2 ರೂಪಾಯಿ, 2 ರೂಪಾಯಿ 30 ಪೈಸಾ, 2.40
ಹಾಂ ಈ ಮಳೆಗಾಲಕ್ಕೆ ಒಂದು ರೇಟು, ಬೇಸಿಗೆ ಒಂದು ರೇಟ್ ಅಂತ ಇರ್ತದೆ, ಯಾವಾಗಲೂ ಸೇಮ್ ಇರ್ತದೆ ಸರ್?
ಎಲ್ಲ ಯಾವಾಗೂ ಸೇಮ್ ಸರ್ ನಮ್ಮ ಹತ್ರ.
ಹಾಂ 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 ಇದ್ಯಾವ ವೆರೈಟಿ ಐತ್ರಿ ಸರ್?
ಹಾಂ ರೀ. ಸರ್ ಇದು ಸೌತೆಕಾಯಿ ಅಂತೇಳಿ ಸರ್.
ಹ್ಞೂ, ಸೌತೆಕಾಯಲ್ಲಿ ಯಾವ ವೆರೈಟಿ ಸರ್ ಇದು?
ಸರ್ ಇದು ಶ್ರಾವಣಿ ಅಂತೇಳಿ ಸರ್.
ಹ್ಞೂ ಹ್ಞೂ ಹ್ಞೂ. ಇದ್ರದ್ದು ಏನು ವಿಶೇಷತೆ ಅದ್ರಿ ಶ್ರಾವಣಿ ಸೌತೆದು?
ಶ್ರಾವಣಿ ಅಂದ್ರೆ ಏನ್ ಸರ್, ಇದು ಡಾರ್ಕ್ ಗ್ರೀನ್ ಬರ್ತದೆ ಸರ್.
ಹ್ಞೂ
ಇದು ಏನದ ಕ್ಯಾಪ್ಸಲ್ ಟೈಪ್ ಸರ್, ಮಾಲ್ ಅಂದ್ರೆ ತಿನ್ಲಿಕ್ಕೆ ಟೇಸ್ಟ್ ಏಕ್ದಮ್ ಸ್ವೀಟ್ನೆಸ್ ಹೆಚ್ಚಿಗೆ ಅದ ಸರ್ ಇದ್ರಲ್ಲಿ.
ಹಾಂ ಹಾಂ ಸ್ವೀಟ್ ಇರ್ತದೆ ರೀ.
ಹಾ ಸರ್.
ಹಾಂ ಹಾಂ, ಜಾಸ್ತಿ ಬೇಡಿಕೆ ಅದೇನು ಸರ್?
ಮಾರ್ಕೆಟ್ದಲ್ಲಿ ಬಹಳ ಡಿಮ್ಯಾಂಡ್ ಅದ ಸರ್ ಇದು.
ಹಾಂ ಹಾಂ ಹಾಂ
ನಮ್ ಗುಲ್ಬರ್ಗ ಮಾರ್ಕೆಟ್ ಆಯ್ತು, ಈ ಕಡೆ ಆಳಂದು, ಈ ಕಡೆ ನಿಯರೆಸ್ಟ್ ನಮಗೆ ಉಮರ್ಗ ನಜೀಕ್ ಆಗ್ತದೆ ಸರ್.
ಹಾಂ ಸರ್. ಹ್ಞೂ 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 ಹ್ಞೂ.
ಉಮರ್ಗಾನು ಹೆಚ್ಚಿಗೆ ಮಾರ್ತದೆ ಸರ್ ಇದು.
ಇವು ಏನು ರೇಟಲ್ಲಿ ಕೊಡ್ತೀರಿ ಸರ್ ಸಸಿಗಳು?
ಸರ್ ಇದು 1 ರೂಪಾಯಿ ಕೊಡ್ತಾ ಇದ್ದೇವೆ ಸರ್.
1 ರೂಪಾಯಿಗೆ.
ಹಾ
ಎಷ್ಟು ದಿನ ಆದ್ಮೇಲೆ ಇದನ್ನು ಕೊಡ್ತೀರಿ ಸರ್ ನೀವು?
ಸರ್, ಇದು 13 ದಿವಸದಿಂದ ಕೊಡ್ತಾ ಇದ್ದೇವೆ ಸರ್.
13 ದಿವಸ ಆದ್ಮೇಲೆ ಅವರು ಆರ್ಡ್ನಿಂಗ್ ಮಾಡಿ ಕೊಡ್ತೀರಿ ಸರ್.
ಡೆಲಿವರಿ ಕೊಡ್ತೇವೆ ಸರ್.
ಸರ್, ಈಗ ನಿಮ್ಮ ಹತ್ರ ಸಸಿ ತಗೊಂಡು ಹೋಗ್ತಾರೆ ರೈತರು.
ಹಾಂ ಸರ್.
ತಗೊಂಡು ಹೋದ್ಮೇಲೆ ಅವ್ರ ಹತ್ರ ನಾಟಿ ಮಾಡಿದ್ಮೇಲೆ ನಾಳೆ ಏನಾದರೂ ಸಮಸ್ಯೆ ಬಂತಂದ್ರೆ ನೀವು ಅವರಿಗೆ ಸಜೆಷನ್ ಕೊಡ್ತೀರಿ, ಯಾವ ಥರ ಕಂಟ್ರೋಲ್ ಮಾಡ್ಬೇಕು, ಯಾವುದೇ ರೋಗ ಬಂತು ಏನೇ ಸಮಸ್ಯೆ ಬಂತಂದ್ರೆ ಅವ್ರಿಗೆ ಗೈಡ್ ಮಾಡ್ತೀರಿ?
ಹಾಂ ಸರ್. ಹಾಂ ಸರ್, ನಾವು ಮಾಡ್ತೀವಿ ಸರ್. ರೈತರಿಗೆ ನಾವು ಸಸಿ ಕೊಟ್ಟೆಪ್ಪ ಅಂತಂದ್ರೆ ನಾವು ಅಷ್ಟಕ್ಕೆ ಅವ್ರಿಗೆ ಬಿಡಂಗಿಲ್ಲ ರೀ. ಸಸಿ ಕೊಟ್ಟ ಬಳಕೆ ಅವ್ರಿಗೆ ಸಸಿ ಹಿಡ್ಕೊಂಡು ಅಪ್ ಟು ಹಾರ್ವೆಸ್ಟಿಂಗ್ ಮತ್ತು ವಿತ್ ಮಾರ್ಕೆಟ್ ತನ್ನೂ ಅವ್ರಿಗೆ ನಾವು ನಮ್ಮಲ್ಲಿ ಸಜೆಷನ್ ಕೊಡ್ತೇವೆ. ಒನ್ ಟೈಮ್ ನಮ್ಮಲ್ಲಿ ಸಜೆಷನ್ ಇಲ್ಲಪ್ಪ ಅಂತಂದ್ರೂ KVK ಒಳಗಿದ್ದಂಥ ಪ್ರಾಧ್ಯಾಪಕರು ಸೈಂಟಿಸ್ಟ್ ಅದಾರ ರೀ ಸರ್, ಮಾಂತೇಶ್ ಜೋಗಿ ಸರ್ ಅದಾರ, ರಾಜು ತೆಗ್ಗಳಿ ಸರ್ ಅದಾರ ರೀ, ಮತ್ತು ವಾಸುದೇವ್ ನಾಯಕ್ ಸರ್ ಅದಾರ ರೀ. ಅವ್ರದ್ದು ಸಹಾಯ ತಗೊಂಡು ನಾವು ರೈತರಿಗೆಲ್ಲ ಅಡ್ವೈಸ್ ಮಾಡಿ ಅವ್ರಿಗೆ ಒಂದು ಇದ್ರೊಳಗೆ ನಾವು ಇದು ಮಾಡಿಸ್ತೇವೆ ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಒಂದಿನದಲ್ಲ ಇದು, ರೆಗ್ಯುಲರ್ ಆಗಿ ನೀವು ಮುಂದಿನ ವರ್ಷನೂ ಸಸಿ ಕೊಡ್ಬೇಕು, ಮಳೆ ವರ್ಷನೂ ಸಸಿ ಕೊಡ್ಬೇಕು, ರೈತರ ಜೊತೆ ಸಂಬಂಧ ಇಟ್ಕೋಬೇಕಾಗ್ತದ್ರಿ.
ಹೌದು ಸರ್. ಹೌದು ಸರ್.
ಅವ್ರು ಚೆನ್ನಾಗಿದ್ರೆ ನಿಮ್ಗೂ ನಾಲ್ಕು ದುಡ್ಡು ಬರ್ತಾವ.
ಹೌದು ಸರ್.
ಅದಕ್ಕೋಸ್ಕರ ನಾನು ಕೇಳಿದೆ ಸರ್. ಯಾಕಂದ್ರೆ ನರ್ಸರಿ ಅವ್ರ ಅಂದ್ಮೇಲೆ ಅರ್ಧ ರೈತರ ತೋಟನ ಮೇಂಟೈನ್ ಮಾಡೋ ಕೆಪಾಸಿಟಿ ಇಟ್ಕೊಂಡಿರ್ಬೇಕು. ಅವ್ರಿಗೆ ಸಹಾಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನರ್ಸರಿನ ಇಂಪ್ರೂವ್ ಆಗ್ತದೆ ಸರ್.
ಹೌದು ಸರ್, ಹೌದು. ಅದು ನಾ ಮಾಡ್ತೀನಿ ಸರ್, ಅದನ್ನ ಮಾಡ್ತಾನು ಇದ್ದೀನಿ ಸರ್ ಇಲ್ಲಿ.
ಹ್ಮ್ ಹಾಂ ಸರ್.
ಹಾಂ.
ನಮ್ಮ ಜೊತೆ ತೋಟಗಾರಿಕಾ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರಿದ್ದಾರೆ. ಇವರು ಈ ನರ್ಸರಿ ಬಗ್ಗೆ ಯಾವ ರೀತಿ ಇದೆ, ಯಾವ ತರ ನಿರ್ವಹಣೆ ಮಾಡ್ತಾರೆ ಮಾಹಿತಿ ಹೇಳಿದ್ದಾರೆ ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಮಹಾಂತೇಶ್ ಜೋಗಿ, ತೋಟಗಾರಿಕೆ ಪ್ರಾಧ್ಯಾಪಕ. ಸೊ ನಾವು ಇವತ್ತು ಆಳಂದ್ ತಾಲೂಕಿನ ತಡ್ಕಲ್ ಗ್ರಾಮಕ್ಕೆ ಬಂದಿದ್ದೇವೆ, ಇಲ್ಲಿ ಗುಲ್ಬರ್ಗಾ ಜಿಲ್ಲೆ. ಸೊ ಇಲ್ಲಿ ಒಂದು ನರ್ಸರಿಯನ್ನು ನೋಡ್ತಾ ಇದ್ದೇವೆ. ಆಲ್ರೆಡಿ ನಾವು ಬಹಳಷ್ಟು ನರ್ಸರಿಗಳನ್ನು ನೋಡಿದೆವು. ಇಲ್ಲಿ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ತೇವೆ ನಾವು ತೋಟಗಾರಿಕೆ ಬೆಳೆಗಳಲ್ಲಿ. ಅದರಲ್ಲಿ ನಾವು ಸಸಿಗಳನ್ನು ಸೆಲೆಕ್ಟ್ ಮಾಡ್ಬೇಕಂದ್ರೆ ಬಹಳಷ್ಟು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಅನ್ನು ಮಾಡ್ಬೇಕಾಗತ್ತೆ. ಸೊ ಇವತ್ತು ನಾವು ಈ ಸಸಿಗಳನ್ನು ನೋಡ್ತಾ ಇದೇವೆ ಇಲ್ಲಿ. ಸೊ ಈ ಅಬ್ಸರ್ವ್ ಮಾಡ್ತಾ ಇದ್ದೀರಿ ನೀವು. ಸೊ ಇಲ್ಲಿ ಒಂದಕ್ಕೊಂದು ಸಸಿಗಳು ಏನು ಕಾಂಪಿಟೇಷನ್ ಇಲ್ಲ. ಸೊ ಜಸ್ಟ್ ನಾವು ಏನಪ್ಪಾ ಅಂದ್ರೆ ಸೀಡ್ಲಿಂಗ್ಸ್ ಸೆಲೆಕ್ಷನ್ ಅಲ್ಲಿ ಬಹಳಷ್ಟು ನಾವು ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ ರೈತರು. ಸೊ ನೀವು ನೋಡ್ಬೋದು ಎಷ್ಟು ಏನಪ್ಪಾ ಅಂದ್ರೆ ಗ್ರೀನಿಶ್ ಅಂದ್ರೆ ಒಂದು ಸಸಿಗಳನ್ನು ಸೆಲೆಕ್ಟ್ ಮಾಡ್ಬೇಕಂದ್ರೆ, ಸೊ ಒಂದು ಯಾವುದೇ ಸಸಿಗಳನ್ನ ನಾವು ಭೂಮಿಗೆ ನೆಡ್ಬೇಕಂದ್ರೆ, ಸೊ ಮೆಣಸಿನಕಾಯಿ ಇದೆ, ಮೆಣಸಿನಕಾಯಿ ಹೈಬ್ರಿಡ್ ಇದೆ. ಸೊ 3ರಿಂದ ಒಂದು 4 ಪೇರ್ಸ್ ಲೀವ್ಸ್ ಇರ್ಬೇಕು, ಅಂದ್ರೆ 8 ಲೀವ್ಸ್ ಇರ್ಬೇಕು ಅಂತ ಹೇಳ್ತೀವಿ.
ಹ್ಞೂ ಸರ್.
ಫಾಲೋಡ್ ಬೈ ಏನಾಗತ್ತಂದ್ರೆ ಇದು ಸ್ಟ್ರಾಂಗ್ ಇರ್ಬೇಕು, ಗರ್ತ್ ಸ್ಟೆಮ್ ಗರ್ತ್ ಸ್ಟ್ರಾಂಗ್ ಇರಬೇಕು, ಮತ್ತೆ ಗ್ರೀನಿಶ್ ಸ್ಟೆಮ್ ಇರಬೇಕು.
ಹಾಂ ಸರ್.
ಈ ತರ ಸಸಿಗಳಿದ್ರ ಅಂದ್ರೆ ನಮ್ಗೆ ಭೂಮಿಗೆ ಜಲ್ದಿ ಅಡಾಪ್ಟ್ ಆಗ್ತಾವ. ಸೊ ಈ ತರ ನಾವು ರೈತರಿಗೆ ಒಂದು ಈ ನರ್ಸರಿಯಿಂದ ಮನವರಿಕೆ ಮಾಡ್ಕೊಡ್ತೇನೆ. ನೀವು ಗುಲ್ಬರ್ಗಾ ಜಿಲ್ಲೆ ಆಳಂದ್ ತಾಲೂಕ್ ಅಂದ್ರೆ ಒಂದು ಏನಪ್ಪಾ ಅಂದ್ರೆ ನೀರಾವರಿ ಬೆಲ್ಟ್ ಇದೆ ಅದು. ಈ ತಡಕಲ್ ಭಾಗದಲ್ಲಿ ಈ ಒಂದು ಸುತ್ತಮುತ್ತಲಿನ ರೈತರಿಗೆ ಇದೊಂದು ಈ ನರ್ಸರಿ ಒಂದು ವರದಾನ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಮೆಣಸಿನಕಾಯಿ 5531 ಇರ್ಬೋದು, 2043 ಇರ್ಬೋದು, ಟೊಮೆಟೊದಲ್ಲಿ ಬಂದಾಗ ಯೋಗಿ ಇರ್ಬೋದು, ಸೆಮಿನಿಸ್ ಕಂಪ್ನಿ ಬೇರೆ ಬೇರೆ ಹೈಬ್ರಿಡ್ಸ್ ಇದಾವೆ, ಸಿಂಜೆಂಟಾ ಕಂಪ್ನಿದು ಅಭಿನವ್ ಇರ್ಬೋದು, ಸೂಪರ್ ಅಭಿನವ್ ಇರ್ಬೋದು, ಬೇರೆ ಸಿಂಜೆಂಟಾ ಕಂಪ್ನಿ ಬೇರೆ ಬೇರೆ ಹೈಬ್ರಿಡ್ಸ್ಗಳು ಅದಾವ. ಸೊ ಈ ರೈತರಿಗೆ ಏನಪ್ಪಾ ಅಂದ್ರೆ ಫಸ್ಟ್ ನಾವು ಏನಾದರೂ ಸಸಿ ಮಾಡ್ಬೇಕಂದ್ರೆ ಬೀಜ ಇಂಪಾರ್ಟೆಂಟ್, ಬೀಜದಂಗ ಬೆಳೆ ಅಂತ ಹೇಳ್ತೀವಿ ನಾವು.
ಹಾಂ ಸರ್.
ಅದಕ್ಕೋಸ್ಕರ ಈ ಒಂದು SRG nursery Aland taluk ತಡ್ಕಲಲ್ಲಿ ಒಳ್ಳೆ ಒಂದು ಗುಣಮಟ್ಟದ ಸಸಿಗಳಂತ ಹೇಳ್ತೇವೆ, ಕ್ವಾಲಿಟಿ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ ಸಸಿಗಳನ್ನು ಈ ಭಾಗದ ರೈತರಿಗೆ ಕೊಡ್ತಾ ಇದ್ದಾರೆ. ಈ ಭಾಗದ ರೈತರು ಇದನ್ನ ಸದುಪಯೋಗ ತಗೊಂಡು ನಿಮ್ಮ ಹೊಲಗಳಲ್ಲಿ ಇದನ್ನ ಸಸಿಗಳನ್ನು ನಾಟಿ ಮಾಡಿಕೊಂಡು ಸೊ ನೀವು ಬೆಳೆದು ತರಕಾರಿಗಳನ್ನು ಬೆಳೆದು ಒಂದು ಉತ್ತಮ ರೀತಿಯ ಫಸಲನ್ನ ಪಡಿಬೇಕಂತ ನಾನು ರೈತರಿಗೆ ಹೇಳ್ತೇನೆ.
ಸದುಪಯೋಗ
ಇದ್ರ ಜೊತೆಗೆ ಇವಾಗ ನಮಗೆ ದೀಪಾವಳಿ ಬರ್ತಾ ಇದೆ, ದೀಪಾವಳಿ ದಸರಾ ಬರ್ತಾ ಇದೆ. ಸೊ ದೀಪಾವಳಿ ದಸರಾ ಅಂದ್ರೆ ಚೆಂಡುವಿನ ಬಹಳಷ್ಟು ಡಿಮಾಂಡ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ಬೋದು, ಸೌತ್ ಕರ್ನಾಟಕ ಭಾಗದಲ್ಲಿ ಇರ್ಬೋದು.
ಹೌದು ಸರ್.
ಅದ್ರ ಜೊತೆಗೆ ಮುಳ್ಳು ಬದ್ನಿ ಇದಾವ ಅಂತ ಹೇಳಿದ್ರು, ಮುಳ್ಳು ಬದ್ನಿನೂ ಕೂಡ ಮೈಕೋಟೆನ್ ಇದಾವು, ಪಂಚಗಂಗಾದು ಗೌರವ್, ಸೂಪರ್ ಗೌರವ್ ಅದಾವು. ಸೊ ಮೈಕೋ 1, ಮೈಕೋ 11 ಅಂತ hybrid, standard hybrids with multinational company hybrids ಕೂಡ ಇಲ್ಲಿ ದೊರೀತಾ ಇದಾವು. ಅದ್ರ ಜೊತೆಗೆ ಇದು ಚಿಲ್ಲಿ 5531 ಇದೆ, 2043 ಇದೆ. ಮತ್ತೆ ಟೊಮೆಟೊದಲ್ಲಿ ಅಭಿಲಾಷ್, ಅಭಿರಂಗ್, ಸಾಹೋ, ವಿರಂಗ್ ಇದೆ, ಸೂಪರ್ ಅಭಿನವ್, ಮೇಘದೂತ, ಬಹಳಷ್ಟು ಒಂದು ಹೈಬ್ರಿಡ್ಸ್ಗಳ ಇಲ್ಲಿ ವೈವಿಧ್ಯತೆ ಇಲ್ಲಿ ಈ ನರ್ಸರಿಯಲ್ಲಿ ಕೂಡಿದೆ. ಅದ್ರ ಜೊತೆಗೆ ಕ್ಯಾಬೇಜು, ಕಾಲಿಫ್ಲವರ್ ಎಲ್ಲ ಒಂದು ಸಸಿಗಳು ಇಲ್ಲಿ ಅವೈಲೇಬಲ್ ಅದಾವು. ರೈತರು ಈ ಒಂದು ನರ್ಸರಿಯ ಉಪಯೋಗನ ಮಾಡ್ಕೊಡ್ರಿ ಅಂತ ಹೇಳ್ತಾ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನಾ ಖಾಸಿಂ ಸಾಬ್ ಅಂಬಲ್ಗ ಆಳಂತ ಇದು ರೀ ಸರ್, ನಮ್ಮ ಕಮಲಾಪುರ ತಾಲೂಕ.
ಹಾಂ ಹಾಂ.
ಇಲ್ಲಿ ಒಳ್ಳೆ ನರ್ಸರಿ ತಡ್ಕಲ್ಲಲ್ಲಿ ಒಳ್ಳೆ ನರ್ಸರಿ ಮಾಡ್ಯಾರತ್ತ. ಅದಕ್ಕೆ ನಾ ಅಭಿಪ್ರಾಯ ಹೊರಗಿಂದ ಕೇಳ್ದೆ ಸರ್. 4 ತಿಂಗಳಾಯ್ತು ಇದು ಮಾಡಿದ ಸಲ್ಯಾಕ. ನಾ ಏನು ಮಾಡೀನಿ ರೀ, ಇದು ಜರ ನರ್ಸರಿ ನೋಡ್ಲಿಕ್ಕಂತ ಬಂದೀನಿ ಸರ.
ಹ್ಞೂ ಹ್ಞೂ.
ಒಳ್ಳೆ ಸಸಿ ಇಲ್ಲಿ ರೆಡಿ ಮಾಡ್ಯಾರ ಭಾಳಷ್ಟು. ನಾ ಎಲ್ಲ ಕಡೆ ಭಾಳ ನರ್ಸರಿ ಎಲ್ಲ ತೋಲಿ ಓಡಾಡೀನಿ ರೀ. ಆದರೂ ಕೂಡ ಇಲ್ಲಿ ಒಳ್ಳೆ ಬೀಜ ಇವೆಲ್ಲ ಒಳ್ಳೇದು ಕಂಪ್ನಿದು ವೆರೈಟಿ ಹಾಗೂ ಒಳ್ಳೆ ಥರದ ಸಸಿಯನ್ನು ಮಾಡ್ಯಾರ ರೀ. ಅದಕ್ಕೆ ನಾವು ಭೀ ಒಂದು ಸ್ವಲ್ಪ ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, ನಾವು ಒಂದು 10 ಪೈಸೆ 5 ಪೈಸೆ ಪಿರೆ ಆಲಿ ಅದಕ್ಕೆ ಒಳ್ಳೆ ಕ್ವಾಲಿಟಿ ಸಿಗ್ತದ.
ಕ್ವಾಲಿಟಿ ಸಿಗ್ತದೆ.
ಇನ್ ದಿವ್ಸ ನೀವು ಯಾರು ರೈತರು ಏನದಲ್ಲ, ಅಲ್ಲಿ ಕಡಿಮೆ ಸಿಗ್ತದಪ್ಪ ಅಂದ್ರೆ ಅದು ಒಳ್ಳೆ ವೆರೈಟಿ ಸಿಗಲ್ಲ, ಒಳ್ಳೆ ಥರ ಬೆಳೆಸಲ್ಲ.
ಹೌದು. ಹ್ಞೂ ಸರ್.
ಇಲ್ಲಿ ನಾ ಭೀ ನೋಡಿದ್ರಿ ಸುಮಾರು ನಾ ಬೆಳಗ್ಗೆ ಇಲ್ಲಿ ಬಂದೀನಿ, ಸುಮಾರು 8 ಗಂಟೆಗೆ ಲೇಬರ್ ಇಲ್ಲಿ 9 ಗಂಟೆಗೆ ಬಂದ್ರಪ್ಪ ಅಂದ್ರೆ ಸದಾ ಕಾಲ ಅದಕ್ಕೆ ನೀರು ಹೊಡೆಯೋದು, ಒಳ್ಳೆ ಥರ ಅದಕ್ಕೆ ಮೇಂಟೆನೆನ್ಸ್ ಮಾಡ್ತಾರೆ ಸರ್.
ನಿಗಾ.
ಮಾಡ್ತಾರೆ.
ಅದು ನಾ ಒಳ್ಳೆ ಥರ ಮೇಂಟೆನೆನ್ಸ್ ಮಾಡಿದ್ರ, ನಾವು ಕೂಸುಗಳು ಸಣ್ಣ ಇದ್ದಾಗ ಯಾವ ಥರ ಅದಕ್ಕೆ ಮೇಂಟೆನೆನ್ಸ್ ಮಾಡಿದೆವಪ್ಪ ಅಂದ್ರೆ ಅದು ಒಳ್ಳೆ ಕೂಸಿಗೆ ಬೆಳೆಸ್ದಂಗೆ ಬೆಳೆಸ್ರಪ್ಪ ಅಂದ್ರೆ ಅವ ಪರ್ಬುದ್ ಆದಾಗ ಅಲ್ಲಿ ನಿಂಬಲ್ಲಿ ಆದಾಗ ಅದು ಮಗ ಕೆಲಸ ಮಾಡ್ತಾನೆ ಸರ್.
ಮುಂದೆ ರೈತರ ತೋಟಕ್ಕೆ ಹೋದಾಗ ಚಲೋ ಬರ್ತದೆ.
ಕೂಸ ಇಲ್ಲಿ ನೀವು ಒಳ್ಳೇದು ಬೆಳೆಸ್ರಿಯಪ್ಪ ಅಂದ್ರೆ ಅಲ್ಲಿ ಅಲ್ಲಿ ಹೋಗಾನ ಪರ್ಬುದಾಗಿ ಅವ ಒಳ್ಳೆ ಕೆಲಸ ಮಾಡ್ತಾನೆ ಸರ. ಹಂಗೆ ಇದು ಬೀಜ ಬಿ ಏನದ ಒಳ್ಳೆ ಪ್ರಗತಿಲಿಂದ ಮೆಣಸಿಲ ಅಲ್ಲಿ ಹಲವಾರು 12 ವೆರೈಟಿಯನ್ನು ಮಾಡ್ಯಾರ ಸರ್. ಇದು ಏನದ ರೀ ಒಳ್ಳೆ ನರ್ಸರಿ ಅದ, ಅದು ನೋಡೋ ಸಲಕ್ಕೆ ಬಂದೀನಿ ಸರ್. ಕಾಸಿಂ ಸಾಬ್ ಸರ್ದಾಪುರ ಅಂತ ಅಮ್ಮಲ್ಗ ಸರ್.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ ಸರ್, ನಮಸ್ಕಾರ.
ಇಷ್ಟೆಲ್ಲ ಸಸಿಗಳನ್ನ ತಯಾರು ಮಾಡ್ತಾರೆ, ಬೃಹತ್ ಪ್ರಮಾಣದ ನರ್ಸರಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹಾಂ ಸರ್.
ಈ ನರ್ಸರಿಲಿ ಏನೇನ್ ಸ್ಪೆಷಲ್ ಇದೆ, ಯಾವ ತರ ಸಿಸ್ಟಮ್ ಅಳವಡಿಸ್ಕೊಂಡಿದ್ದೀರಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ನಮ್ಮಲ್ಲೇ ಸ್ಟಾರ್ಟಿಂಗ್ ಸರ್ ನಮ್ದು ಅರ್ಲಿ ಮುಂಜಾನೆ ವರ್ಕ್ ಏನಿರ್ತದೆ ಸರ್, ನಾವು ಹೊರಗಿಂದ ಯಾವ್ದು ನರ್ಸರಿ ಒಳಗೆ ಡಿಸೀಸ್ ಬರಬಾರ್ದು, ಹೊರಗೆ ಯಾರೇ ಮೆಂಬರ್ಸ್ ಬಂದ್ರು ಡಿಸೀಸ್ ಬರಬಾರ್ದು ಅಂತೇಳಿ ನಾವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ನಮ್ಮ ಲೇಬರ್ಸ್ ಅಲ್ಲಿ ಹೋದರ ಫಾರ್ಮರ್ಸ್ ಯಾರೇ ಬರ್ಲಿಕ್ಕ ಫಸ್ಟ್ ಅವ್ರಿಗೆ ಅಲ್ಲಿ ಹೊರಗೆ ಸ್ಯಾನಿಟೈಸೇಷನ್ ಸ್ವಲ್ಪ ಎಲ್ಲ ಹ್ಯಾಂಡ್ ವಾಶ್ ಅದು ಮಾಡಿಸಿ ನಾವು ಒಳಗೆ ಇವತ್ತು ಟ್ರೇ ಸೀಡ್ಲಿಂಗ್ ಹಾಕಬೇಕಪ್ಪ ಅಂತಂದ್ರು ನಾವು ಸೀಡ್ಲಿಂಗ್ ವಾಟರ್ದಲ್ಲಿ ಡ್ರಿಪ್ಪಿಂಗ್ ಮಾಡಿ ನಾವು ಟ್ರೇ ತುಂಬಿಸಿ ಸೀಡ್ಲಿಂಗ್ ಹಾಕಿಸ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಮತ್ತೇನಪ್ಪಾ ಅಂತಂದ್ರೆ ಸಾಯಂಕಾಲ ಸರ್ ನಾವು ಮನಿಗೆ ಹೋಗ್ಬೇಕಪ್ಪ, ಒಳಗೆ ಏನು ಫಂಗಸ್ ಬರಬಾರ್ದು ಅಂತೇಳಿ ನಾವು ಪೂರ ಎಲ್ಲ ಪಾಲಿಹೌಸದೆಲ್ಲ ಎಲ್ಲ ಪ್ಯಾಕಿಂಗ್ ಮಾಡ್ಕೋತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಏನಪ್ಪಾ ಅಂತ ಸರ್, ಟೆಂಪರೇಚರ್ದಲ್ಲಿ ಮಾಯಿಶ್ಚರ್ ಟೆಂಪರೇಚರ್ ರೈಸ್ ಆಗ್ಲತ್ತೈತೆ ಅಂದ್ರೆ ನಾವು ಫಾಗರ್ ಚಾಲು ಮಾಡ್ಕೋತೇವೆ ಸರ್.
ಹ್ಮ್ ಹ್ಮ್ ಫಾಗರ್ ವ್ಯವಸ್ಥೆನೂ ಮಾಡ್ಕೊಂಡ್ರಿ ಸರ್.
ಮಾಡ್ಕೋತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಟೆಂಪರೇಚರ್ ಅಪ್ ಆಗ್ಲತ್ತಪ್ಪ ಅಂದ್ರೆ ನಾವು ಕಮ್ಮಿ ಮಾಡ್ಕೋತೇವೆ ಸರ್ ಫಾಗರ್ ಚಾಲು ಮಾಡಿ.
ಹ್ಮ್ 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 ಸರ್, ಎಲ್ಲ ಸಸಿಗಳ ಬಗ್ಗೆ ಮಾಹಿತಿ ನೀಡಿದ್ರಿ, ಜೊತೆಗೆ ಅವುಗಳ ದರಗಳನ್ನು ಹೇಳಿದ್ರಿ.
ಹೌದು ಸರ್.
ಈಗ ಎಲ್ಲಾನು ವಿತ್ ಟ್ರಾನ್ಸ್ಪೋರ್ಟ್ ಇದೆ ಅಂತ ಹೇಳಿದ್ರಿ.
ಹೌದು ಸರ್.
ನೀವು ವಿತ್ ಟ್ರಾನ್ಸ್ಪೋರ್ಟ್ ಕೊಡ್ಬೇಕಾದ್ರೆ ಇಂತಿಷ್ಟು ಏರಿಯಾ, ಇಂತಿಷ್ಟು ಸಸಿಗಳನ್ನ ತಗೋಬೇಕು, ಆ ಥರ ಏನಾದರೂ ಇದೆ ಅಂತ sir?
ಹೌದು Sir, up to surrounding 50 kilometre sir, ಒಂದು 10,000 ಅಗಿ ಇತ್ತು ಅಂದ್ರೆ ನಾನು ಡೆಲಿವರಿ ಕೊಡ್ತೀನಿ ಸರ್.
ಸರೌಂಡ್ 50 ಕಿಲೋಮೀಟರ್ ಒಳಗೆ.
50 ಕಿಲೋಮೀಟರ್ ಸರ್.
ಹಾಂ ಹಾಂ ಸರ್, ಎಷ್ಟು 10,000 ಆಗಿ ತಗೊಂಡ್ರೆ ನೀವು ಅವ್ರಿಗೆ ಫ್ರೀ ಡೆಲಿವರಿ ಕೊಡ್ತೀರಿ ಸರ್?
ಹಾಂ ಸರ್. ಹಾಂ, ಕೊಡ್ತೀನಿ ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಬೃಹತ್ ಪ್ರಮಾಣದಲ್ಲಿ ಒಂದು ವಿಶೇಷವಾದಂಥ ನರ್ಸರಿಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ, ಟೊಮೊಟೊ, ಬದನೆ, ಕ್ಯಾಲಿಫ್ಲವರ್ ಈ ರೀತಿ ಹಲವಾರು ತರಹದ ಸಸಿಗಳನ್ನ ತಯಾರು ಮಾಡ್ತಾರೆ. ಈ ಏರಿಯಾದಲ್ಲಿ ಯಾವುದು ಜಾಸ್ತಿ ಪ್ರಮಾಣದಲ್ಲಿ ಬೇಡಿಕೆ ಇದೆ ಅವುಗಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ ಮತ್ತು ಅದರ ಜೊತೆಗೆ ಉಳಿದ ವೆರೈಟಿಗಳನ್ನು ಇವರು ತಯಾರು ಮಾಡ್ತಾರೆ. ಅಷ್ಟೇ ಅಲ್ಲದೆ ರೈತರು ಈ ತರ ವೆರೈಟಿಯ ಸಸಿಗಳು ನಮ್ಗೆ ಬೇಕಂತ ಆರ್ಡರ್ ಕೊಟ್ರೆ ಅದನ್ನು ಕೂಡ ರೆಡಿ ಮಾಡಿ ಕೊಡೋ ವ್ಯವಸ್ಥೆಯನ್ನು ಮಾಡ್ತಾರೆ. ಒಂದು ವಿಶೇಷವಾದಂತ ನರ್ಸರಿ ಅಂತಾನೆ ಹೇಳ್ಬೋದು. ಒಂದೇ ಜಾಗದಲ್ಲಿ ಎಲ್ಲಾ ವೆರೈಟಿಯ ಸಸಿಗಳನ್ನ ಪಡಿಬೋದು ಮತ್ತು ಇದಕ್ಕೆ ವಿಶೇಷ ರೀತಿಯಲ್ಲಿ ಪೋಷಣೆ ಮಾಡಿ ಇದನ್ನ ಬೆಳೆಸಿ ರೈತರಿಗೆ ಮುಂದೆ ಸಮಸ್ಯೆ ಬರದಿರೋ ತರ ಉತ್ತಮ ಕ್ವಾಲಿಟಿಯ ಸಸಿಗಳನ್ನ ಇಲ್ಲಿ ತಯಾರು ಮಾಡ್ತಾರೆ.
ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಸಂಪರ್ಕ ಮಾಡಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆದು ಮತ್ತು ಇವರಲ್ಲಿ ಸಿಗುವಂತ ವಿಶೇಷ ತಳಿಯ ಸಸಿಗಳನ್ನು ಕೂಡ ಪಡಿಬೋದು. ಇಂಥ ವಿಶೇಷವಾದಂತ ಮಾಹಿತಿ ನೀಡಿದಂತ ಪೂಜಾರಿ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ನರ್ಸರಿಯ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.